ಮುರಹರನನು ಹುದೆನಿಸಿ ಭೂಮೀಶ್ವರನ ಮೆಚ್ಚಿಸಿ ಭೀಮನನು ಮನಬರಿಸಿ ಪಾರ್ಥನನೊಲಿಸಿ ಮಾದ್ರೀಸುತರನೊಡಬಡಿಸಿ ಅರಸಿಗಭಿಮತವೆನಿಸಿ ಪಾಂಚಾಲರಿಗೆ ಕಾರ್ಯವಿದೆನಿಸಿ ಕುಂತಿಗೆ ಪರಮಹರುಷವ ರಚಿಸಿ ನುಡಿದನು ಸಂಧಿಯನು ವಿದುರ. ಕದಡು ತಿಳಿದುದು ಕಾರ್ಯಗತಿಗಾಸ್ಪದವ ಕೊಟ್ಟರು. ಬಳಿಕ ಸುಮುಹೂರ್ತದಲ್ಲಿ ಪಯಣವ ಮಾಡಿದರು ಪಾಂಚಾಲದಳ ಸಹಿತ. ಯದು ಶಿರೋಮಣಿ ವೆರಸಿ ಬಹು ಪಯಣದಲ್ಲಿ ಬಂದರು ಮೇಲೆ ಕೌರವರ್ ಇದಿರುಗೊಂಡರು ಕೂಡೆ ಹೊಕ್ಕರು ಹಸ್ತಿನಾಪುರವ. ಬಂದು ಕಾಣಿಕೆಗೊಟ್ಟು ಗಂಗಾನಂದನನ ಧೃತರಾಷ್ಟ್ರನನು ಸಾನಂದದಿಂದಲಿ ಗಾಂಧಾರಿಯನು ಗುರು ಗೌತಮಾದಿಗಳ ವಂದಿಸಿದರಿವರೈವರಲಾನಂದದಳ್ ಜಲಪರಿಲೂತ ನಯನ ಸ್ಪಂದ ಪರಿತೋಷದಲ್ಲಿ ತೆಗೆದಪ್ಪಿದರು ಪಾಂಡವರ. ಕರೆಸಿ ತನ್ನ ಕುಮಾರ ಕರನೋರ್ವರನು ಕಾಣಿಸಿದನು ಪರಸ್ಪರ ಪರಮ ಸಂಪ್ರೀತಿಗಳ ನಿಬಿಡ ಲಿಂಗನೋತ್ಸವದ ದರ್ಶನೋಚಿತ ಮಾನ್ಯಮಾನ ಸ್ಫುರಣದಲ್ಲಿ ವಿಸ್ತರಿಸಿ ಸೈಂಧವ ಗುರುತನುಜರಾಧೇಯ ಸೌಬಲರಪ್ಪಿದರು ನೃಪನ. ಯಾದವರು ಪಾಂಚಾಲರಲ್ಲಿ ಸಂಪಾದಿಸಿದುದನೋನ್ಯ ಘನ ಸಂವಾದ ಸುಖ ಸಂಪ್ರೀತಿ ಮೆರೆಯಲ್ಕಿಷ್ಟ ಸತ್ಕಾರ. ಆದುದುತ್ಸವ ಜನಜನಿತ ಹರುಷೋದಧಿಯ ಹೊನಲಿನಲಿ ಹಿಂದಣ ಭೇದ ಕರ್ದಮವಡಗಿ ಹೋಯ್ತವನೀಶ ಕೇಳೆಂದ. ವೀತಭಯರನ್ಯೋನ್ಯ ಪರಮ ಪ್ರೀತಿಗಳ ಬೆಳವಣಿಗೆ ಇದ್ದರು ಭೂತಳಾಧಿಪರೈದು ಸಂವತ್ಸರಗಳೊಂದಾಗಿ. ಖ್ಯಾತವಿದು ಪಾಂಚಾಲಪುರದೊಳತೀತವಾಯಿತ್ತೊಂದು ವರುಷವ ಭೀತಧರ್ಮ ಸುತಂಗೆ ಮೂವತ್ತಾರು ಸಮವಾಯ್ತು. ಶ್ರೀಕೃಷ್ಣನನ್ನು ಒಪ್ಪಿಸಿ ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವರು ಒಪ್ಪುವ ಹಾಗೆ ಮಾತಾಡಿ ದ್ರೌಪದಿಯ ಸಮ್ಮತಿಯನ್ನು ಪಡೆದು ಕುಂತಿಗೆ ಸಂತೋಷವನ್ನುಂಟು ಮಾಡಿ ವಿದುರನು ಕೌರವ ಪಾಂಡವರಿಗೆ ಸಂಧಿಯನ್ನು ಮಾಡಿಸಿದನು. ಪಾಂಡವರ ಮನಸ್ಸು ತಿಳಿಯಾಯಿತು. ಮುಂದಿನ ಕಾರ್ಯಗಳಿಗೆ ಒಪ್ಪಿಗೆ ಕೊಟ್ಟರು. ಒಳ್ಳೆಯ ಮುಹೂರ್ತದಲ್ಲಿ ಪಾಂಚಾಲ ನಗರದಿಂದ ಶ್ರೀಕೃಷ್ಣನೊಡಗೂಡಿ ಹೊರಟು ಪಯಣದ ಮೇಲೆ ಪಯಣವನ್ನು ಮಾಡಿ ಹಸ್ತಿನಾವತಿಗೆ ಬಂದರು.
ಪಾಂಡವರು ಭೀಷ್ಮ, ಧೃತರಾಷ್ಟ್ರ, ಗಾಂಧಾರಿ, ದ್ರೋಣ, ಕೃಪ ಮೊದಲಾದವರಿಗೆ ನಮಸ್ಕರಿಸಿದರು. ಅವರೆಲ್ಲರೂ ಸಂತೋಷದ ಅಶ್ರುಗಳನ್ನು ಸುರಿಸುತ್ತಾ ಪಾಂಡವರನ್ನು ಆಲಂಗಿಸಿದರು. ಧೃತರಾಷ್ಟ್ರನು ತನ್ನ ನೂರು ಜನ ಮಕ್ಕಳನ್ನು ಕರೆಸಿ ಪಾಂಡವರೊಂದಿಗೆ ಭೇಟಿ ಮಾಡಿಸಿದನು. ಅವರೆಲ್ಲರೂ ಪ್ರೀತಿಪೂರ್ವಕವಾಗಿ ಆಲಂಗಿಸಿಕೊಂಡು ಪರಸ್ಪರ ಗೌರವವನ್ನು ತೋರಿಸಿದರು. ನಂತರ ಅಶ್ವತ್ಥಾಮ, ಕರ್ಣ, ಶಕುನಿ ಇವರು ಧರ್ಮಜನನ್ನು ಆಲಂಗಿಸಿಕೊಂಡರು. ಯಾದವರು, ಪಾಂಜಾ ಪಾಂಚಾಲರು ಕೌರವರೊಂದಿಗೆ ಪ್ರೀತಿಯಿಂದ ಮಾತನಾಡಿದರು. ಅವರಿಗೆ ಸತ್ಕಾರ ಮಾಡಿದರು. ಹಸ್ತಿನಾಪುರದಲ್ಲಿ ಸಂತೋಷದ ಮಹೋತ್ಸವವಾಯಿತು. ಹಿಂದೆ ನಡೆದ ವೈರದ ಕಪ್ಪು ತೊಳೆದು ಹೋಯಿತು. ಪಾಂಡವರಾಜರು ಭಯರಹಿತರಾಗಿ ಕೌರವರೊಡನೆ ಐದು ವರ್ಷ ಕಾಲ ಒಂದಾಗಿ ಕಳೆದರು. ಪಾಂಚಾಲ ನಗರದಲ್ಲಿ ಪಾಂಡವರು ಒಂದು ವರ್ಷ ಕಳೆದಿದ್ದರು. ಧರ್ಮರಾಯನಿಗೆ ಈಗ ಮೂವತ್ತು ವರ್ಷಗಳು. ಇಲ್ಲಿಗೆ ಸಂಧಿ ಹದಿನೇಳು ಮುಕ್ತಾಯವಾಯಿತು.